ಭರತನಾಟ್ಯ ಅನ್ನುವ ಹೆಸರಿನಿಂದ ಈ ಹೊತ್ತಿಗೆ ಕರೆಯಲ್ಪಡುವ ಕಲೆ ಏನಿದೆ ಅದು ತಮಿಳುನಾಡಿಂದ ಬಂತು ಅನ್ನುವುದೇ ದೊಡ್ಡ ಸುಳ್ಳು ಅಂತ.
ಈ ಭರತನಾಟ್ಯ ಅನ್ನುವಂಥದ್ದು ತಮಿಳುನಾಡು ಸೈಡಿನಿಂದ ಬಂದಂಥದ್ದು ಅಂತ ಹೇಳ್ಕೊಂಡು ದಾಖಲೆಗಳಿವೆ. ಸೊ ಕರ್ನಾಟಕಕ್ಕೆ ಬರುವ ಹೊತ್ತಿಗೆ ಈ ಭರತನಾಟ್ಯದಲ್ಲಿ ಅಥವಾ ನೃತ್ಯ ಶೈಲಿಯಲ್ಲಿ ಅಥವಾ ಕಾಸ್ಟ್ಯೂಮ್ ಅಲ್ಲಿ ಯಾವ ತರದ ಬದಲಾವಣೆಗಳಾಗಿದೆ ಮೇಡಮ್?
ಮೊದಲನೇದಾಗಿ ತಮಿಳುನಾಡಿಂದ ಬಂದದ್ದು ಅನ್ನುವುದೇ ದೊಡ್ಡ ಸುಳ್ಳು. ಕಲೆ ಅನ್ನುವುದು ಭಾರತ ದೇಶದಲ್ಲಿ ಬೇರೆ ಬೇರೆ ಪ್ರಾಂತೀಯವಾದಂತಹ ಒಂದು ನೆಲೆಗಟ್ಟನ್ನ ಮೊದಲಿಂದಲೂ ಪಡ್ಕೊಂಡೇ ಬಂದಿದೆ. ಈಗ ಭರತನಾಟ್ಯ ಅನ್ನುವ ಹೆಸರಿನಿಂದ ಅದು ತಮಿಳುನಾಡಿನಲ್ಲಿ ಪ್ರಸಿದ್ಧವಾಯಿತು. ಅದಕ್ಕಿಂತ ಮುಂಚೆ ಅದಕ್ಕೆ ಸದಿರ್ ಅಂತಲೂ, ದಾಸಿ ಆಟಂ ಅಂತಲೂ, ಕೂತು ಅಂತಲೂ, ತಾಫೆ ಅಂತಲೂ ಹೆಸರಿತ್ತು. ಕರ್ನಾಟಕದ ಮೈಸೂರು ಅರಸರ ಕಾಲದಲ್ಲೂ ಹಾಗೆಯೇ ಬಸ್ರೂರು, ಬಾರ್ಕೂರು ಅಥವಾ ಹಂಪಿಯ ಭಾಗದಲ್ಲಿ ಹಾಗೆಯೇ ಬೇರೆ ಬೇರೆ ಪ್ರದೇಶಗಳಲ್ಲಿ ದೇವದಾಸಿ ಕಲೆಯಾಗಿ ಕೂತು ಅನ್ನುವ ಹೆಸರಿಂದ, ತಾಫೆ ಅನ್ನುವ ಹೆಸರಿಂದ, ಮೇಳ ಅನ್ನುವ ಹೆಸರಿಂದ ಈ ಕಲೆ ಚಾಲ್ತಿಯಲ್ಲಿತ್ತು. ಬಹುಶಃ ದೇವದಾಸಿ ಮೇಳಗಳದ್ದು ಅಥವಾ ದೇವದಾಸಿ ಪದ್ಧತಿ ಏನಿತ್ತೋ ಅದು ನಿಷೇಧಕ್ಕೆ ಒಳಪಟ್ಟಾಗ ಬ್ರಿಟಿಷರ ಸಮಯದಲ್ಲಿ ಅದನ್ನ ಪುನರುತ್ಥಾನ ಮಾಡಬೇಕು, ಪುನರುಜ್ಜೀವನ ಮಾಡಬೇಕು ಅಂತ ತಮಿಳುನಾಡಿನಿಂದ ಹೆಚ್ಚಿನ ಒತ್ತಾಸೆ, ಒತ್ತಾಯಗಳು, ಅನುಕೂಲಗಳು ಒದಗಿ ಬಂದವು. ಹಾಗಂತ ಕರ್ನಾಟಕದಲ್ಲಿ ಆಗಲಿಲ್ಲ ಅಂತ ಅರ್ಥ ಅಲ್ಲ. ಕರ್ನಾಟಕದಲ್ಲಿ ಅದರ ಅವಶ್ಯಕತೆ ಇರಲಿಲ್ಲ, ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಸಂಪದ್ಭರಿತವಾಗಿತ್ತು. ಹಾಗಾಗಿ ರಾಜರ ಪೋಷಣೆಯೂ ಇತ್ತು. ಈ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ದೇವದಾಸಿ ಮೇಳ, ತಾಫೆ ಮೇಳ ಅನ್ನೋದು ಸರಾಗವಾಗಿ ನಡ್ಕೊಂಡು ಬಂತು. ಈ ಕ್ರಾಂತಿಗಳಾದಾಗ ಹೆಸರುಗಳಾಗೋದು ಸಹಜ, ನಿಮಗೆ ಗೊತ್ತಿರಬಹುದು. ಕ್ರಾಂತಿ ಆದಾಗ ಒಮ್ಮೆಲೆ ಅದರ ಹೆಸರು ತುಂಬಾ ಪ್ರಸಿದ್ಧ ಆಗತ್ತೆ. ಹಾಗೆಯೇ ಸದಿರ್ ಅನ್ನುವಂತಹ ಹೆಸರು, ದೇವದಾಸಿ ಮೇಳ ಅನ್ನುವಂತಹ ಹೆಸರನ್ನ ತೆಗೆದುಬಿಟ್ಟು ಯಾವಾಗ ಭರತನಾಟ್ಯ ಅಂತ 1930-40ರ ಆಸ್ಪಾಸ್ನಲ್ಲಿ ಮರು ನಾಮಕರಣ, ಪುನರ್ ನಾಮಕರಣ ಮಾಡಿದ್ರು, ಆಗ ಅದು ತುಂಬಾ ಒಳ್ಳೆಯ ಒಂದು ಪ್ರಸಿದ್ಧಿಯನ್ನ ಪಡೆದುಕೊಂಡು ಬಂತು. ಹಾಗಾಗಿ ನಮಗೆ ಅಲ್ಲಿಂದ ಕಲಾವಿದರು ಆಶ್ರಯಕ್ಕೋಸ್ಕರ ಅಂತ ಮೈಸೂರು ಕಡೆಗೆಲ್ಲ ಬಂದಾಗ ಅಲ್ಲಿನ ಒಂದು ಪ್ರಭಾವ ಇಲ್ಲಿಗೂ ತಟ್ಟುತ್ತಲ್ವಾ. ಹಾಗಾಗಿ ಅಲ್ಲಿನ ಕಲಾವಿದರದ್ದು, ಅಲ್ಲಿನ ನಟುವನಾರ್ಸುಗಳದ್ದು ಅಥವಾ ಅಲ್ಲಿನ ಒಂದು ಚಿಂತನೆಗಳು ಇಲ್ಲಿಯೂ ಪ್ರಭಾವ ಬೀರ್ಲಿಕ್ಕೆ ಶುರುವಾಯಿತು. ಇಲ್ಲಿದ್ರೆ ಕರ್ನಾಟಕಕ್ಕೂ ತನ್ನದೇ ಆದಂತಹ ನೃತ್ಯ ಶೈಲಿಯ ಇತಿಹಾಸ ಇದೆ ಮತ್ತು ಶ್ರೀಮಂತಿಕೆ ಇದೆ. ಮತ್ತು ಅಲ್ಲಿಯ ತಮಿಳುನಾಡಿನ ಪದ್ಧತಿಯೇ ಬೇರೆಯಾಗಿತ್ತು, ಕರ್ನಾಟಕದಲ್ಲೇ ಬೇರೆಯಾಗಿತ್ತು ಅನ್ನೋದು ನಮಗೆ ಗೊತ್ತಾಗತ್ತೆ. ಹಾಗಾಗಿ ಭರತನಾಟ್ಯ ಅನ್ನುವ ಹೆಸರಿನಿಂದ ಈ ಹೊತ್ತಿಗೆ ಕರೆಯಲ್ಪಡುವ ಕಲೆ ಏನಿದೆ ಅದು ತಮಿಳುನಾಡಿಂದ ಬಂತು ಅನ್ನುವುದೇ ದೊಡ್ಡ ಸುಳ್ಳು ಅಂತ. ಅದು ನಮ್ಮಲ್ಲಿ ಮೊದಲಿಂದಲೂ ಕೂಡ ಇತ್ತು, ಈಗಲೂ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಇಲ್ಲಿಯ ಸೊಗಸು ಅಲ್ಲಿಯ ಒಂದು ವೈವಿಧ್ಯ ವೈಶಿಷ್ಟ್ಯಕ್ಕಿಂತ ಬೇರೆಯದಾಗೂ ಇದೆ.
ಯಾವ ತರದ ರೂಪಕದಲ್ಲಿ ಚೇಂಜ್ ಆಗಿದೆ ಅಂತ? ಯಾಕೆಂತಂದ್ರೆ ಈ ಪ್ರಶ್ನೆ ಕೇಳಕ್ಕೆ ಮೈನ್ ಕಾರಣ ಏನಾಗಿತ್ತು ಹೇಳಿದ್ರೆ, ಈಗ ಇರಾ ನೋಡ್ತಾ ಬಂದ್ರೆ ಸೊ ಮಿಡಲ್ ಪೀರಿಯಡ್ ಆಗಿರ್ಬೋದು, ನಮ್ದು ಬ್ರಿಟಿಷರ ಆಡಳಿತ ಟೈಮಲ್ಲಿ ಆಗಿರ್ಬೋದು, ಸಾಕಷ್ಟು ಬದಲಾವಣೆಗಳು ಆಡು ಭಾಷೆಗಳಲ್ಲಿ ಆಗಿರ್ಬೋದು, ನಡವಳಿಕೆಯಲ್ಲಿ ಆಗಿರ್ಬೋದು, ಸಾಕಷ್ಟು ಬದಲಾವಣೆಗಳಾಗಿದೆ. ಸೊ ಇದರ ಪ್ರಭಾವ, ಬ್ರಿಟಿಷರ ಆಡಳಿತದ ಪ್ರಭಾವ ಭರತನಾಟ್ಯ ಕ್ಷೇತ್ರಕ್ಕೆ ಆಗಿರ್ಲಿಲ್ವಾ?
ಆಗಿದೆ, ತುಂಬಾ ಆಗಿದೆ. ನಾನು ಇದನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ವಿಜಯನಗರದ ಕರ್ನಾಟಕ ಸಾಮ್ರಾಜ್ಯ ಏನಿತ್ತೋ ಅದನ್ನ ನಾಶ ಮಾಡಿದಾಗ ಅಲ್ಲಿಂದ ಛಿದ್ರ ಛಿದ್ರವಾದಂತಹ ಕಲಾ ಕುಟುಂಬಗಳು ಬೇರೆ ಬೇರೆ ಕಡೆಗೆ ವಲಸೆ ಹೋಗುತ್ತೆ.
ಅಂದ್ರೆ ಮಿಡಿವಲ್ ಅಂದ್ರೆ ಈಗ ನೀವು ಹೇಳಿದಾಗೆ ಅಂದ್ರೆ ಬ್ರಿಟಿಷರ ಆಡಳಿತ ಇರ್ಬೇಕಾದ್ರೆ ದೇವದಾಸಿ ಸಿಸ್ಟಮ್ ಅಲ್ಲಿ ಕರಿತಾ ಇದ್ರು ಅದನ್ನ ಹೇಗೆ?
15, 16ನೇ ಶತಮಾನದ ಹೊತ್ತಿಗೆ ಹೇಳ್ತಾ ಇರೋದು. ಆ ದೇವದಾಸಿ ಸಿಸ್ಟಮ್ ಅಂತ ಏನಿತ್ತು ಅದು ಈಗಿನ ದೇವದಾಸಿ, ಈಗ ನಾವು ಅವರನ್ನ ಒಂದು ವೇಶ್ಯೆಯ ತರ ನಾವು ಗಣಿಸ್ತೇವಲ್ಲ, ಆ ತರ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನಗಳಲ್ಲಿ ದೇವದಾಸಿಯರು ಅಂತಂದ್ರೆ ಅಲ್ಲಿನ ರಂಗಭೋಗ, ಅಂಗಭೋಗ, ರಂಗಭೋಗಗಳು ಅಂತ ಎರಡು ಪದ್ಧತಿಗಳಿದಾವೆ.
ಹೌದು.
ಷೋಡಶೋಪಚಾರ ಪೂಜಾ ಒಂದು, ಇನ್ನೊಂದು ರಾಜ ವೈಭೋಗಗಳು.
ಹ್ಮ್ ಹ್ಮ್
ಅದರಲ್ಲಿ ನೃತ್ಯ, ಗೀತ, ಸಂಗೀತ, ವಾದ್ಯಗಳು. ನಾವು ಕೂಡ ಈ ಹೊತ್ತಿಗೂ ಕೂಡ ಗೀತ ಸೇವಾಮಧಾರಯ, ನೃತ್ಯ ಸೇವಾಮಧಾರಯ ಅನ್ನೋ ಥರದಲ್ಲಿ ನಾವು ಗಣಿಸ್ತೀವಿ.
ಹ್ಮ್ ಹ್ಮ್
ಅಂದ್ರೆ ನೃತ್ಯ ಗೀತಗಳು, ವಾದ್ಯಗಳು ಕೂಡ ದೇವಸ್ಥಾನದಲ್ಲಿ ದೇವರ ಕೈಂಕರ್ಯಕ್ಕೆ ಅಂತಲೇ ಬಳಸಲ್ಪಡ್ತಾ ಇದ್ವು.
ಅವಕಾಶ.
ಸಾರ್ವಜನಿಕರಿಗೆ ಮುಕ್ತವಾದಂತಹ ಪ್ರವೇಶ ಇಲ್ದಿರುವಂತಹ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಮೀಸಲಾಗಿದ್ದಂತಹ ಎಷ್ಟೋ ದೇವಸ್ಥಾನಗಳನ್ನು ಕಾಣ್ತೀವಿ.
ಹ್ಮ್ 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 ಹ್ಮ್
ಈ ದೇವಸ್ಥಾನಗಳನ್ನ ಒಡೆದರೆ ದೇವಸ್ಥಾನದಲ್ಲಿರುವ ಸಂಪತ್ತನ್ನು ದೋಚುವುದು ಸುಲಭ. ದೇವಸ್ಥಾನದಲ್ಲಿರುವಂತಹ ಸಂಸ್ಕೃತಿಯನ್ನು ಛಿದ್ರ ಮಾಡ್ತು ಅಂತಂದ್ರೆ ಅವರ ಎಲ್ಲಾ ರೀತಿಯ ಮಿಷನರಿ ಆಕ್ಟಿವಿಟಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ದೇವಸ್ಥಾನದ ಪರಂಪರೆಯನ್ನ ಶಿಥಿಲ ಮಾಡ್ತಾ ಬಂದ್ರು.
ಓಕೆ. ಹ್ಮ್
ದೇವಸ್ಥಾನಕ್ಕೆ ಕೊಡ್ತಾ ಇದ್ದಂತಹ ಅನುದಾನಗಳನ್ನು ನಿಲ್ಲಿಸಿದ್ರು, ರಾಜರ ವಂಶಗಳನ್ನ ನಿರ್ನಾಮ ಮಾಡಲಾಯಿತು.
ಹ್ಮ್
ರಾಜರ ಒಂದು ಸಹಕಾರದಲ್ಲಿ ದೇವಸ್ಥಾನಗಳಿಗೆ ಉಂಬಳಿ ಭೋಗಗಳನ್ನ ನಡೆಸ್ಕೊಂಡು ಬರೋದು. ಭೋಗ ಅಂತಂದ್ರೆ ನಾವ್ ಈ ಹೊತ್ತಿಗೆ ಏನನ್ನ ಟ್ರೀಟ್ ಮಾಡ್ತಾ ಇದೀವಿ ಆ ತರದ ಭೋಗಗಳಲ್ಲ, ಸೇವೆಗಳು ಅನ್ನುವ ಅರ್ಥದಲ್ಲಿದ್ದಂತಹ ಭೋಗಗಳನ್ನ ನಡೆಸ್ಕೊಂಡು ಬರ್ತಾ ಇರುವಂತಹ ಅದಕ್ಕೆ ಏನೆಲ್ಲ ಬೇಕು, ಅನುದಾನಗಳು, ಉಂಬಳಿ, ದತ್ತಿ, ದಾನ, ಆ ತರದ ಎಷ್ಟೋ ಶಾಸನಗಳು ಸಿಗುತ್ತೆ ನಮಗೆ ದೇವದಾಸಿಯರಿಗೆ ಅನುಕೂಲ ಮಾಡಿಕೊಡೋ ರೀತಿಯಲ್ಲಿ ಇದ್ದ ಅದನ್ನೆಲ್ಲವನ್ನ ನಿಲ್ಲಿಸಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ನಿಲ್ಲಿಸಿದಾಗ ಅವರ ಬದುಕು ಏನಾಗಬೇಕು, ಬೀದಿಗೆ ಬಿತ್ತು. ಅವರು ಸಹಜವಾಗಿ ಕಲೆಯನ್ನೇ ನಂಬಿಕೊಂಡು ಬಂದಿದ್ದಂಥವ್ರು ಬೇರೆ ಬೇರೆ ವೃತ್ತಿಗಳಿಗೆ ಅವರನ್ನ ದೂಕಲಾಯಿತು. ಹಾಗಾಗಿ ಇದು ಇಂಟೆನ್ಷನಲಿ, ಪರ್ಪಸ್ಫುಲಿ, ಉದ್ದೇಶಪೂರ್ವಕವಾಗಿಯೇ ದೇವಸ್ಥಾನದ ಪರಂಪರೆಯನ್ನ ನಾಶನ ಮಾಡಬೇಕು ಅನ್ನುವ ದಿಸೆಯಲ್ಲಿ ಹೊರಟಂತಹ ವಿಚಾರ.
ಹ್ಮ್ ಹ್ಮ್
ಹಾಗಾಗಿ ದೇವದಾಸಿಯರು ಅಂತ ಈ ಹೊತ್ತಿಗೆ ತುಂಬಾ ಜನ ಪ್ರಬಂಧ ಮಂಡನೆ ಮಾಡೋರು ಅವ್ರನ್ನ ವೇಶ್ಯೆಯರು, ಅವರು ಸೂಳೆಗಾರಿಕೆ ಮಾಡ್ತಾ ಇದ್ರು. ಇಲ್ಲವೇ ಇಲ್ಲ, ಬೇರೆ ಬೇರೆ ರೀತಿಯ ದೇವದಾಸಿಯರಿದ್ರು ಅಂತ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಸೂಳ್ ಅಂತಂದ್ರೆ ಏನ್ ಶಬ್ದ? ಒಳ್ಳೆಯದು ಅನ್ನುವ ಅರ್ಥ.
ಒಳ್ಳೆ. ಹ್ಮ್
ಸೂಳ್ ನುಡಿ ಅಂತಂದ್ರೆ ಒಳ್ಳೆಯ ನುಡಿ ಅಂತ ಅನ್ನುವ ಅರ್ಥ.
ಒಳ್ಳೆ ಮಾತು. ಹ್ಮ್
ಹಾಗಾಗಿ ಸೂಳೆ ಅಂತ ಮೊದಲು ಏನ್ ಕರಿತಾ ಇದ್ರು ಅದು ಇಂದಿನ ವೇಶ್ಯಾವಾಟಿಕೆ ವಿಷಯ ಅಲ್ಲವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಚಾಲುಕ್ಯರ ಕಾಲದಿಂದಲೂ ಗಮನಿಸ್ಕೊಂಡು ಬರ್ತಾ ಇದ್ವಿ, ಹೊಯ್ಸಳರಿಂದಲೂ ನಾವು ಗಮನಿಸ್ತಾ ಬರ್ತಾ ಇದ್ವಿ. ಎಷ್ಟು ಜನ ರಾಣಿಯರು ಈ ಸೂಳು ಅನ್ನುವಂತಹ ಹೆಸರನ್ನ ಪಡೆದಂತಹ ದೇವದಾಸಿಯರಾಗಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೋಬಲಾದೇವಿ, ಲಚ್ಚಲಾದೇವಿ, ಶಾಂತಲಾದೇವಿ ಇವರೆಲ್ಲ ನೃತ್ಯದಲ್ಲಿ ಬಹಳ ಹೆಸರನ್ನ ಪಡೆದವರು, ಎಷ್ಟೋ ದೇವಸ್ಥಾನಗಳನ್ನ ಕಟ್ಟಿಸಿದವರು. ಅಷ್ಟೇ ಏಕೆ, ನಮ್ಮ ರಾಜ ಮಹಾರಾಜರುಗಳು ಸೋಮೇಶ್ವರ ಆಗಿರ್ಲಿ, ಕೆಳದಿಯ ಬಸವ ಭೂಪಾಲ ಆಗಿರ್ಲಿ, ಅಥವಾ ನಮ್ಮ ಮೈಸೂರು ಅರಸರೇ ಆಗಿರ್ಲಿ, ಎಷ್ಟು ಜನ ಅರಸನು ನೃತ್ಯ ಲಕ್ಷಣ ಶಾಸ್ತ್ರ ಗ್ರಂಥಗಳನ್ನ ಬರೆದಿದ್ದಾರೆ. ಅದರ ಅರ್ಥ ಏನು ಅಂತಂದ್ರೆ ನಮ್ಮ ದೇವಸ್ಥಾನಗಳು, ನಮ್ಮ ಕಲಾ ಮನೆತನಗಳು ಅಷ್ಟೊಂದು ಚೆನ್ನಾಗಿ ವೈಭವ ಶ್ರೀಮಂತಿಕೆಯಿಂದ ಬಾಳಿವೆ, ಬದುಕಿವೆ ಮತ್ತು ನಮ್ಮ ಇಡೀ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಪೋಷಣೆ ಮಾಡ್ಕೊಂಡು ಬಂದಿದೆ. ಆದ್ರೆ ಈ ಕುತರ್ಕಕ್ಕೆ, ಈ ಕುತ್ಸಿತ ಮನೋಭಾವನೆ ಏನಿತ್ತು, ನಮ್ಮದನ್ನ ಒಡೆದ ಆಳ್ಬೇಕು ಅನ್ನುವ ನೀತಿನಲ್ಲಿ ನಮ್ಮದನ್ನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯವಾಗದೆ ಇರುವ ಮಟ್ಟಿಗೆ ನಮ್ಮಲ್ಲಿ ಆ ಥರದ ಒಂದು ಮೈಂಡ್ ಸೆಟ್ ಅನ್ನ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಮತ್ತೆ ಈ ಯಾವ ತರದಲ್ಲಿ ಫಿಲ್ಟರ್ ಆಗ್ತಾ ಹೋಯ್ತು ಅಂತ ಹೇಳಿ, ಅಂದ್ರೆ ಈ ಭರತನಾಟ್ಯ ಶೈಲಿ ಅನ್ನುವಂಥದ್ದಕ್ಕೆ ಇಂಥದೇ ಆದಂತಹ ಒಂದಷ್ಟು ಗುಣಗಳಿದೆ, ಒಂದಷ್ಟು ಲಕ್ಷಣಗಳಿವೆ.
ಓ ದೇವದಾಸಿ ಅಂತಂದ್ರೆ ಹೀಗೆ ಅಂತ.
ಅದು ಉಡುವಂತಹ ಬಟ್ಟೆಯಿಂದ ಹಿಡಿದು ಆಂಗಿಕ ಅಭಿನಯದಿಂದ ಹಿಡಿದು ಪ್ರತಿಯೊಂದು ಅದರ ಒಳಗಡೆ ಬರುತ್ತೆ.
ಹೌದು
ಸೊ ಅದು ಇರಾ ವಯಸ್ಸು ಬದಲಾಗ್ತಾ ಹೋದಂತೆ ಎಲ್ಲೋ ಅದು ಕೂಡ ಬದಲಾಗ್ತಾ ಹೋಗಿರಬಹುದು.
ಹೌದು, ಇಲ್ಲ, ಅದೇ ಪರಂಪರೆ ಉಳಿದಿಲ್ಲ.
ಅದೇ ಪರಂಪರೆ ಉಳಿದಿದೆ ಅಂತ ಹೇಳಕ್ಕಾಗಲ್ಲ. ಹ್ಮ್
ವಿಜಯನಗರದ ಕಾಲದ ಹೊತ್ತಿಗೆ ನಾವೀಗ ಕೂಚಿಪುಡಿ ಮತ್ತು ಈಗ ನಾವು ಭರತನಾಟ್ಯ ಅಂತ ಏನ್ ಕಾಣ್ತಿದ್ವಿ ಅದರ ಮೂಲ ನಾವು ಸದಿರ್ ಅಂತ ಒಂದು ಮಾತಲ್ಲಿ ಹೇಳ್ತೀವಿ, ದೇವದಾಸಿ ಮೇಳ ಅಂತ ಹೇಳ್ತೀವಿ.
ಹೌದು.
ರಾಜದಾಸಿಯರು ಅಂತ ರಾಜರ ಆಸ್ಥಾನದಲ್ಲೂ ಇರ್ತಿದ್ರು, ದೇವದಾಸಿಯರು ದೇವಸ್ಥಾನಕ್ಕೆ ಸಂಬಂಧ ಮಟ್ಟಕ್ಕೆ ಮಾತ್ರ ಇರ್ತಿದ್ರು.
ಮಾತ್ರ.
ಅವ್ರು ನೀವು ಎಷ್ಟರ ಮಟ್ಟಿಗೆ ಅವ್ರ ಗರಿಮೆ ಇದೆ ಅಂತಂದ್ರೆ, ಅರ್ಚಕರು ಕೂಡ ದೇವದಾಸಿಯರ ಒಂದು ಏನು ಮಾತನ್ನ ಕೇಳಿ ಎಷ್ಟೋ ಉತ್ಸವಗಳನ್ನ ನಡೆಸುವಂಥ ಮಟ್ಟಕ್ಕೆ ಅವರಿಗೆ ಸ್ಥಾನಮಾನಗಳಿತ್ತು.
ಹ್ಮ್ ಹ್ಮ್
ನಾವೇನು ಅರ್ಚಕರಿಗೆ ಅವ್ರು ತೊತ್ತಿನ ಆಳಾಗಿದ್ರು ಅಂತಲ್ಲ, ಎಷ್ಟೋ ನಾವು ಪ್ರಬಂಧಗಳಲ್ಲಿ ಲೇಖನಗಳಲ್ಲಿ ಕಾಣ್ತೀವಲ್ಲ, ನಿಜವಾಗಿಯೂ ಕೂಡ ದೇವಸ್ಥಾನಗಳಲ್ಲಿ ಹಾಗೆ ನಡೆಸ್ಕೊಳ್ಳಲಾಗ್ತಿತ್ತೆ ಅಂತ ನಾವು ಯೋಚನೆ ಮಾಡಕ್ ಹೊರಟ್ರೆ ಖಂಡಿತವಾಗ್ಲೂ ಅಲ್ಲ, ಅವ್ರು ನೈಷ್ಠಿಕ ಬ್ರಹ್ಮಚಾರಿಗಳಾಗಿದ್ರು ಅಂತ ಗೊತ್ತಾಗತ್ತೆ.
ಹ್ಮ್ ಹ್ಮ್
ದೇವಸ್ಥಾನದಲ್ಲಿ ಇದ್ದಂಥದ್ದು ದೇವದಾಸಿ ಮೇಳ, ಈ ಕಡೆ ರಾಜಸ್ಥಾನದಲ್ಲಿರುವಂತಹ ರಾಜದಾಸಿ ಮೇಳಗಳು ನೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕಂಡು ಬರುತ್ತೆ. ಅದಲ್ಲದೇನೆ ದೇವದಾಸಿ ಮೇಳ ಇದ್ದಂಥ ಕಾಲಕ್ಕೆ ಇನ್ನೊಂದು ನಾಟ್ಯ ಮೇಳ ಅನ್ನುವ ಥರದಲ್ಲೂ ಕೂಡ ಒಂದು ಮೇಳ ಇರ್ತದೆ. ಅದು ಊರೂರು ಸುತ್ತಕೊಂಡು ಬಂದು ದೇವಸ್ಥಾನದ ಕಥೆಗಳ, ಪುರಾಣದ ಪ್ರವಚನವನ್ನ ಅಥವಾ ಕಥಾ ಸಂಕೀರ್ತನೆಯನ್ನ ಮಾಡ್ತಾ ಇತ್ತು.
ಓಕೆ. ಹ್ಮ್ ಹ್ಮ್
ನಾವು ಈ ಹೊತ್ತಿಗೆ ಯಕ್ಷಗಾನವನ್ನ ಕಾಣ್ತೇವಲ್ಲ, ಅದು ಕೂಡ ನಾಟ್ಯ ಮೇಳ ಅನ್ನುವ ಹೆಸರಿನದ್ದು.
ಕರೆಕ್ಟ್. ಹ್ಮ್ ಹ್ಮ್
ದೇವದಾಸಿ ಮೇಳ ಅನ್ನುವಂಥದ್ದು ದೇವಸ್ಥಾನದ ಒಳಗಡೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು.
ಹ್ಮ್
ಆ ಹಿನ್ನೆಲೆಯಲ್ಲಿ ಏನಾಯ್ತು ಅಂತಂದ್ರೆ 1892ನೇ ಇಸ್ವಿ ಹೊತ್ತಿಗೆ ಅದನ್ನ ನಿಷೇಧ ಮಾಡಿದಾಗ ಬೇರೆ ಬೇರೆ ರೀತಿಯ ಕ್ರಾಂತಿಕಾರಿಗಳು ನಿಧಾನಕ್ಕೆ ಮುಂದಡಿ ಇಟ್ರು.
ಹ್ಮ್
ಅದರಲ್ಲಿ ನಮ್ಮ ತಮಿಳುನಾಡಿನಲ್ಲಿ ಯೋಚನೆ ಮಾಡಕ್ ಹೊರಟ್ರೆ ರುಕ್ಮಿಣಿ ದೇವಿ ಅರುಂಡೇಲ್ ಅವರು, ಈ ಕೃಷ್ಣ ಅಯ್ಯರ್ ಅವರು, ಇಂತಹ ತುಂಬಾ ಪ್ರವರ್ಧಮಾನಕ್ಕೆ ಬಂದಿರುವಂತಹ ಕ್ರಾಂತಿಕಾರಿಗಳಿದ್ದಾರೆ. ಕರ್ನಾಟಕದಲ್ಲಿ ಈ ಬಿಸಿ ತಟ್ಟಲಿಲ್ಲ. ಯಾಕೆಂತಂದ್ರೆ ಇಲ್ಲಿನ ರಾಜರ ಪೋಷಣೆ ಅಷ್ಟರ ಮಟ್ಟಿಗೆ ನಮಗೆ ಪೊಗದಸ್ತಾಗಿ ಇತ್ತು.
ಕರೆಕ್ಟ್. ಹ್ಮ್ ಹ್ಮ್
ನಮ್ಮಲ್ಲಿ ಇದ್ದಂತಹ ದೇವದಾಸಿಗಳಾಗ್ಲಿ ರಾಜದಾಸಿಗಳಾಗ್ಲಿ ಈ ತರದ ಕಹಿಯನ್ನ ಉಂಡವರಲ್ಲ. ಹಾಗಾಗಿ ಬಹಳ ಬೇರೆ ಬೇರೆ ರೀತಿಯ ತೊಂದರೆಗಳಾದಾಗ್ಲೂ ಕೂಡ ಇವರಿಗೆ ಸಮಸ್ಯೆಗಳು ಅಂತ ದೊಡ್ಡ ಮಟ್ಟದಲ್ಲಿ ಎದುರಾಗಿರ್ಲಿಲ್ಲ. ಇನ್ನು ಭರತನಾಟ್ಯ ಅನ್ನುವಂಥ ವಿಚಾರಕ್ಕೆ ಬಂದ್ರೆ ತುಂಬಾ ಬದಲಾವಣೆಗಳಾಗಿದ್ದಾವೆ. ಈಗ ನಾವು ಕಚೇರಿ ಫಾರ್ಮೆಟ್ ಅಂತ ಒಂದು ನಾವು ಏನ್ ನೋಡ್ತೇವೆ, ಅಲರಿಪ್ಪಿನಿಂದ ಹಿಡಿದು ತಿಲ್ಲಾನದವರೆಗೂ ಕೂಡ ಅದು ತಂಜಾವೂರು ಸಹೋದರರಾದಂಥ ಚಿನ್ನಯ್ಯ, ಪೊನ್ನಯ್ಯ, ಶಿವಾನಂದ, ವಡಿವೇಲು ಅನ್ನುವಂಥ ನಾಲ್ಕು ಜನ ಚತುಷ್ಟಯರು ಅಂತ ನಾಲ್ಕು ಜನ ಸಹೋದರರು ರೂಪಿಸಿದ್ರು ಅನ್ನುವಂತಹ ಒಂದು ಐತಿಹ್ಯ ಇದೆ.
ಹ್ಮ್
ಆ ಐತಿಹ್ಯಕ್ಕೆ ಪೂರಕವಾಗಿ ಮೊದಲು ತಂಜಾವೂರಿನ ನಾಯಕ ವಂಶಸ್ಥರು ಮತ್ತು ಮರಾಠ ರಾಜರ ವಂಶಸ್ಥರಲ್ಲಿ ಕಾಲದಲ್ಲಿ ಬಂದಂತಹ ನಾಟ್ಯ ಮೇಳಗಳು. ನಾಟ್ಯ ಮೇಳಗಳು ಅಂತಂದ್ರೆ ಇದೇ ಯಕ್ಷಗಾನದ ಕೊರವಂಜಿ ಡ್ಯಾನ್ಸ್ ಡ್ರಾಮಾಗಳು ಅಂತ ಏನ್ ಹೇಳ್ತೀವ, ಅದರ ಮೂಲಕವಾಗಿ ಬಂದಂತಹ ಒಂದಷ್ಟು ಕಂಪೋಸಿಷನ್ಸ್ಗಳೇನಿದ್ವು ಅದನ್ನ ತೆಗೆದು ಸಪರೇಟ್ ಮಾಡಿ ಇವರು ಒಂದು ಮಾರ್ಗ ಪದ್ಧತಿ, ಒಂದು ಕಚೇರಿ ಪದ್ಧತಿ ಅಂತ ಮಾಡಿದ್ರು ಅಂತ ಐತಿಹ್ಯ ಅಷ್ಟೆ.
ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅದಾದ್ಮೇಲೆ ಇದು ಬಹಳ ಪ್ರೋಸೆಸ್ ಆಗಿದೆ.
ಹ್ಮ್
1940-30ರ ಕಾಲಕ್ಕಾಗ್ಬೇಕಾದ್ರೇನೆ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಬಹಳ ಪರಿಷ್ಕಾರಗಳನ್ನ ತಂದ್ರು.
ಹ್ಮ್
ನೃತ್ಯದ ಒಂದು ಆಹಾರ್ಯವನ್ನ ಚೇಂಜ್ ಮಾಡಿದ್ರು. ಮೊದಲು 9 ಗಜದ ಸೀರೆ ಉಡ್ತಾ ಇದ್ರಂತೆ, ಈಗ ನೋಡಿದ್ರೆ ಹೊಲದ ಕಾಸ್ಟ್ಯೂಮ್ಗಳು ಬಂತು.
ಹ್ಮ್.
ತುಂಬಾ ಆಕರ್ಷಕವಾಗಿರುವ ಬೇರೆ ಬೇರೆ ರೀತಿಯ ಆಹಾರವನ್ನ ನಾವು ಕಾಣ್ತೀವಿ, ಆಹಾರ್ಯ ಪರಿಕರಗಳನ್ನ ಕಾಣ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್.
ಹಾಗೆಯೇ ಹಿಮ್ಮೇಳದ ವ್ಯವಸ್ಥೆಯನ್ನೇ ಬದಲಾಯಿಸಿದ್ರು. ಹಿಮ್ಮೇಳ ಮೊದಲು ಯಕ್ಷಗಾನದಲ್ಲಿ ಇದ್ದ ಹಾಗೇನೆ ಹಿಂದ್ಗಡೆ ನಿಂತುಕೊಂಡು ನುಡಿಸೋದು, ಮೈಕಿನ ಸಿಸ್ಟಮ್ ಇರ್ಲಿಲ್ವಲ್ಲ, ಹಿರಿದಾದ ಮೇಳ ಹಿಮ್ಮೇಳ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಗೇನೆ ಹಿಂದ್ಗಡೆಯಿಂದ ನಮಗೆ ಪೋಷಣೆ ಹೋಗ್ತಾ, ಡ್ಯಾನ್ಸರ್ ಮುಂದೆ ಹೋಗ್ತಾ ಇದ್ರೆ ಅವಳ ಜೊತೆನೆ ಮುಂದೆ ಹೋಗೋರು, ನೃತ್ಯಗಾತಿ ಹಿಂದೆ ಬಂದ ಹಂಗೇನೆ ಹಿಂದೆ ಬರೋರು, ಅವ್ರಿಗೂ ತಕ್ಕದಾಗಿರುವಂತಹ ಸ್ಥಾನಕಗಳು ಚಾರಿಗಳು ಅಂತ ಇರ್ತಾ ಇತ್ತು.
ಮುಂದೆ ಬರುವವರು. ಹ್ಮ್ ಹ್ಮ್
ಅಂತಹ ನಿಂತುಕೊಂಡು ನುಡಿಸ್ತಾ ಇದ್ದಂತಹ ಮೇಳವನ್ನ ಪಕ್ಕಕ್ಕೆ ಕೂರಿಸಿ ಪಕ್ಕವಾದ್ಯದವ್ರ ತರ ಟ್ರೀಟ್ ಮಾಡಿ, ಅಷ್ಟೊತ್ತಿಗೆ ಆಧುನಿಕ ಉಪಕರಣಗಳು ಸಲಕರಣೆಗಳೆಲ್ಲ ಬರಕ್ ಶುರುವಾಗಿದ್ದು, ಅದರ ಮೂಲಕವಾಗಿ ಬಹಳಷ್ಟು ಚೇಂಜಸ್ಗಳನ್ನ ತಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮೇಕಪ್ನಲ್ಲಿ ಅಂದ್ರೆ ಪ್ರಸಾದನದ ವಿಷಯದಲ್ಲೂ ಚೇಂಜಸ್ಗಳನ್ನ ತಂದಿದ್ದಾರೆ. ಬಳಸಿಕೊಳ್ಳುವಂತಹ ಏನು ನಾವು ಕಂಪೋಸಿಷನ್ಸ್ ಅಂತ ಹೇಳ್ತೀವಲ್ವ, ರಚನೆಗಳು, ಪ್ರಬಂಧಗಳು. ಪ್ರಬಂಧಗಳು ಅಂದ್ರೆ ಎಸ್ಸೆಗಳಲ್ಲ, ಪ್ರಬಂಧ ಅಂತಂದ್ರೆ ಸಂರಚನೆಗಳನ್ನ ನಾವು ಹೇಳ್ತಾ ಇರುವಂತದ್ದು.
ಹ್ಮ್ ಹ್ಮ್
ಅಂಥದ್ರಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಅಭಿವ್ಯಕ್ತಿಯ ರೀತಿಯಲ್ಲಿ ಮೊದಲು ತುಂಬಾ ಶೃಂಗಾರ ಅಭಿನಯವೇ ಜಾಸ್ತಿ ಇರ್ತಿತ್ತಂತೆ, ಹಾಗೆ ಹೇಳ್ತಾರೆ.
ಹ್ಮ್ ಹ್ಮ್. ಓಕೆ.
ಆದ್ರೆ ಬೇರೆ ಬೇರೆ ರಚನೆಗಳು ಇತ್ತು ಅನ್ನೋದು ನಮ್ಮ ಸಂಶೋಧನೆಯಿಂದ ದೃಢಪಡುತ್ತೆ. ಅಂತಹ ರಚನೆಗಳಲ್ಲಿ ಭಕ್ತಿಯ ಭಾವನೆ ಜಾಸ್ತಿ ತುಂಬೋ ತರದ ರಚನೆಗಳನ್ನು ತಂದ್ರು. ಈ ತರದ್ದೆಲ್ಲ ಬಂತು. ಈ ಕಾಲಕ್ಕಾಗ್ಬೇಕಾದ್ರೆ ರುಕ್ಮಿಣಿ ದೇವಿ ಅರುಂಡೇಲ್ ಅಥವಾ ಈ ಮೈಸೂರಿನಲ್ಲಿದ್ದಂತಹ ಅಥವಾ ಮೂಗೂರು, ಮೈಸೂರು, ನಂಜನಗೂಡು ಮತ್ತು ಕೋಲಾರ ಅನ್ನುವಂಥ 4 ಪದ್ಧತಿಗಳು ಕರ್ನಾಟಕದಲ್ಲಿ ಏನಿತ್ತು ಅದೆಲ್ಲವೂ ಕೂಡ ಈಗ ಸಂಪೂರ್ಣವಾಗಿ ಒಂದೇ ಅನ್ನೋ ಥರದಲ್ಲಿ ಎಲ್ಲಾ ಕಡೆನೂ ಮರ್ಜ್ ಆಗ್ತಾ ಇದೆ.
ಹ್ಮ್ ಹ್ಮ್.
ಯಾಕೆಂದ್ರೆ influence of the social media, ಇದರಿಂದಾಗಿ ನಿಮ್ಗೆ ಇಂಥದ್ದೇ ಶೈಲಿ ಅಂತ ಕಂಡುಹಿಡಿಯಲಿಕ್ಕೆ ಈಗ ಬಹಳ ಕಷ್ಟ ಆಗತ್ತೆ.
Correct. Hmm hmm
ಈಗ ಕಲಾಕ್ಷೇತ್ರ ಶೈಲಿ ಅಂತ ರುಕ್ಮಿಣಿ ದೇವಿ ಅರುಂಡೇಲ್ ಅವ್ರಿಗೆ ಏನನ್ನ ನಾವು ಗಮನಿಸಿದ್ರು ಅದು ಕೂಡ ಬೇರೆ ಬೇರೆ ಶೈಲಿಗಳೊಟ್ಟಿಗೆ ಮರ್ಜಾಗುವ ಮಟ್ಟಿಗೆ ಶೈಲಿಗಳೇ ಇಲ್ಲದಿರುವಂತಹ ಇನ್ನೊಂದು ಅವರವರದೇ ಆದಂತಹ ಒಂದು ಸ್ವಂತಿಕೆ ಉಳ್ಳಂತಹ ಶೈಲಿಗಳನ್ನು ಅವ್ರು ರೂಪಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಆ ಮಟ್ಟಿಗೆ ಬೆಳೀತಾ ಇದೆ. ಅಂದ್ರೆ ಕಾಲದ ಓಘಕ್ಕೆ ತಕ್ಕಂತೆ, ಹಾಗೆಯೇ ನಮ್ಮ ಈ ಪ್ರದೇಶದ ಒಂದು ನೀಡ್ ಅಂದ್ರೆ ಅವಶ್ಯಕತೆಗೆ ತಕ್ಕ ಹಾಗೇನೆ ನಮ್ಮ ಕಲೆಗಳು ಪರಸ್ಪರ ಪ್ರಭಾವ ಪಡಿತಾ, ಪರಸ್ಪರ ಬದಲಾಗ್ತಾ, ಒಂದನ್ನೊಂದು ಆಲಂಗಿಸಿಕೊಳ್ಳುತ್ತಾ, ಆಧರಿಸಿಕೊಳ್ಳುತ್ತಾ ಬೆಳೀತಾ ಇದೆ.